ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಏನು ಹುದ್ದೆಗಳಿದೆ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಾಕಷ್ಟು ಅಭ್ಯರ್ಥಿಗಳಿಗೆ ಏನು ಗೊಂದಲ ಉಂಟಾಗಿತ್ತಪ್ಪ ಅಂದ್ರೆ, ನಾನು ಬೆಂಗಳೂರು ಅರ್ಜಿ ಸಲ್ಲಿಸೀನಿ ಅಥವಾ ಹುಬ್ಬಳ್ಳಿ ಅರ್ಜಿ ಸಲ್ಲಿಸೀನಿ, ಇಲ್ಲಿ ಫೈಟ್ ಜಾಸ್ತಿ ಐತಿ, ಬರೋಬ್ಬರಿ ಎರಡು ಲಕ್ಷದ ಎಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಕೇವಲ ಐದುನೂರ ಮೂರು ಹುದ್ದೆಗಳಿಗೆ ಫೈಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಒಂದು ಹುದ್ದೆಗೆ ಐದುನೂರಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಫೈಟ್ ಮಾಡಕತ್ತಾರೆ. ಈ ಸಾರಿ ನಂದು ಈ ಎಕ್ಸಾಮ್ ಕ್ಲಿಯರ್ ಆಗಲ್ಲ, ನಾವು ಓದೋದನ್ನು ಬಿಡ್ತೀನಿ ಅಂತ ಸಾಕಷ್ಟು ಅಭ್ಯರ್ಥಿಗಳು ಹೇಳ್ತಾ ಇದ್ದಾರೆ. ಅದೇ ರೀತಿ ಮುಂಬೈ, ಚೆನ್ನೈ, ಸಿಕಂದ್ರಾಬಾದ್ ಇವು ಸೇಫ್ ಝೋನ್ ಅಂತ ಕೂಡ ಕೇಳ್ತಾ ಇದ್ದಾರೆ. ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂ ಸಪ್ರೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಇದಕ್ಕೆ ಬಸ್ ಸಂಬಂಧಿಸಿದ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ.
ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದ್ರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ಅದಕ್ಕೂ ಮೊದಲು ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ, ಎನ್ ಟಿ ಪಿ ಸಿಗೆ ಸಂಬಂಧಿಸಿದಂತೆ, ಎ ಎಲ್ ಪಿಗೆ ಸಂಬಂಧಿಸಿದಂತೆ ನೀವೇನಾದ್ರು ಸ್ಟಡಿ ಮಾಡ್ತಾ ಇರೋ ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರೋ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿ ಸಿಲೆಬಸ್ಸಲ್ಲಿರೋ ಜಿ ಕೆ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, mathematics, reasoning, old question paper ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಸೇರಿಸಿ ಕೇವಲ ನಮ್ಮ ಚಾನಲ್ ವೀಕ್ಷಕರಿಗಾಗಿ ಎರಡು ನೂರು ರೂಪಾಯಿಗೆ ನೀಡ್ತಾ ಇದ್ದಾರೆ. ಇದು ಬಂದು ಸ್ಪೆಷಲ್ ಆಫರ್ ಅಂತ ನಮ್ಮ ಚಾನಲ್ ವೀಕ್ಷಕರಿಗೆ. ಯಾರಿಗಾದ್ರೂ ನೋಟ್ಸ್ ಬೇಕಾಯ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಬೋದು. ಯಾರು ಕೂಡ ಕಾಲನ್ನು ಮಾಡೋಕ್ಕೋಗ್ಬೇಡಿ, ಆದಷ್ಟು ವಾಟ್ಸಪ್ ಮುಖಾಂತರನ ಮೆಸೇಜನ್ನು ಹಾಕಿ ಪ್ರತಿಯೊಬ್ಬರು ಕೂಡ ರಿಪ್ಲೈಯನ್ನು ಮಾಡಲಾಗ್ತದೆ. ಸ್ನೇಹಿತರಲ್ಲಿ ನಿಮಗೆ ಜಿ ಕೆಗೆ ಸಂಬಂಧಿಸಿದ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು ಮತ್ತು ಡೀಟೇಲ್ಸ್ ನೋಟ್ಸು, ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅಂದರೆ ಅತಿ ಹೆಚ್ಚು ಬಾರಿ ಲಾಸ್ಟ್ ಟೈಮ್ ಕೇಳಿದ್ದು ಮತ್ತು ಅತಿ ಹೆಚ್ಚು ಬಾರಿ ಏನು ಕೇಂದ್ರ ಇನ್ನು R R B group D ಆಗಿರ್ಬೋದು, R R B N T P C ಆಗಿರ್ಬೋದು, ಈ ಹುದ್ದೆಗಳಿಗೆ ಸಂಬಂಧಿಸಿದ ಅತಿ ಹೆಚ್ಚು ಬಾರಿ ಕೇಳಿದ ಪ್ರಶ್ನೆಗಳನ್ನ ಒಂದು ಕಡೆ ಕ್ರೋಢೀಕರಿಸಿದ ಪ್ರಶ್ನೆಗಳಾಗಿರ್ತವೆ. ಅದೇ ರೀತಿ ಮತ್ತೆ ನಿಮಗೆ ಡೀಟೇಲ್ಸ್ ನೋಟ್ಸು ಕೂಡ ಕಳಿಸ್ತಾರೆ. ಅದೇ ರೀತಿ ಮ್ಯಾಥಮೆಟಿಕ್ಸ್ ರೀಸನಿಂಗ್ಗೆ ಸಂಬಂಧಿಸಿದಂತೆ ಆಲ್ಮೋಸ್ಟ್ ಎಲ್ಲ ಸೆವೆಂಟಿ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು ಮತ್ತು ಓಲ್ಡ್ ಕ್ವಶನ್ ಪೇಪರು, ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಸೇರಿಸಿ ಕೇವಲ ಎರಡುನೂರು ರೂಪಾಯಿ ನೀಡ್ತಾರೆ. ಯಾರು ಕೂಡ ಈ ಆಫರನ್ನು ಮಿಸ್ ಮಾಡ್ಕೋಬೇಡಿ. ಆದಷ್ಟು ಇಂಟ್ರೆಸ್ಟ್ ಇರೋ ಕೆಳಗಡೆ ಕಾಣೋ ವಾಟ್ಸಪ್ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು.
ಸ್ನೇಹಿತರೆ, ಈಗ ಆಲ್ರೆಡಿ ಆರ್ ಆರ್ ಬಿ ಅಂತ ಅಫಿಷಿಯಲ್ ಆಗಿ ಅರ್ಜಿ ಸಲ್ಲಿಸಿದವರ ಸಂಖ್ಯೆಯನ್ನು ನೀಡಲಾಗಿದೆ, ಎಲ್ಲರೂ ಕೂಡ ನೋಡಿದ್ರಿ. ಸ್ನೇಹಿತರೆ, ಇಲ್ಲಿ ನಿಮ್ಮದು ನಮ್ಮ ಈಗ ಸ್ನೇಹಿತರೆ ನೀವು ಇಲ್ಲಿ ನೋಡ್ಬೋದು, ಇದು ಅಫಿಷಿಯಲ್ ಆಗಿ ಬಂದ ಮಾಹಿತಿಯಾಗಿರ್ತದೆ. ಇಲ್ಲಿ ನೋಡ್ಕೋಬೋದು, ಎರಡು ಲಕ್ಷದ ಎಪ್ಪತ್ತೈದು ಸಾವಿರದ ಮುನ್ನೂರ ಏಳು. ಹಾಗಿದ್ದರೆ ನಮ್ಮ ಏನಿದೆಯಲ್ಲ ಕರ್ನಾಟಕ ಅಭ್ಯರ್ಥಿ, ಅದರಲ್ಲೂ ಬೆಂಗಳೂರು ಅಥವಾ ಹುಬ್ಬಳ್ಳಿಗೆ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳಿಗೆ ಐದುನೂರ ನಲವತ್ತಕ್ಕಿಂತ ಹೆಚ್ಚಿನ ಒಂದು ಹುದ್ದೆಗಳಿಗೆ ಫೈಟ್ ಆಯಿತು. ಹಾಗಿದ್ದರೆ ಈ ಸಾರಿ ಕಟಾಪ್ ಜಾಸ್ತಿ ನಿಲ್ತದ, ನಾವು ಓದೋದು ಬೇಡ ಅಂತ ಎಲ್ಲರೂ ಕೂಡ ಕೇಳಾಕತ್ತೀರಿ. ಸ್ನೇಹಿತರಲ್ಲಿ ಅರ್ಜಿ ಸಲ್ಲಿಸಿದವರ ಸಂಖ್ಯೆಯನ್ನು ತೆಗೆದುಕೊಂಡು ಮತ್ತು ನೀವು ಇಲ್ಲಿ ಎಕ್ಸಾಮ್ಗೆ ಅಟೆಂಡ್ ಆಗೋರ ಸಂಖ್ಯೆ ನೋಡಿದ್ರಂದ್ರೆ ಭಾಳ ವ್ಯತ್ಯಾಸ ಇರ್ತದೆ ರೀ. ಇಲ್ಲಿ ಅದೇ ರೀತಿ ಇಲ್ಲಿ ಅರ್ಜಿ ಸಲ್ಲಿಸಿದವರು ಹಂಡ್ರೆಡ್ ಪರ್ಸೆಂಟ್ ಇದ್ರಂದ್ರೆ ಇಲ್ಲಿ ಎಕ್ಸಾಮ್ ಅಟೆಂಡ್ ಮಾಡೋರು ಕೇವಲ ಒಂದು sixty to fifty to sixty percent ಅಭ್ಯರ್ಥಿಗಳು ಮಾತ್ರ ಇರ್ತಾರೆ. ನೀವು ಬೇಕಾದ ಎಕ್ಸಾಮ್ ತೊಗೋರಿ ಅಂತ ಕೆ ಎಸ್ ಎಕ್ಸಾಮ ತೊಗೊಂಡ್ರು ಕೂಡ ಇದೇ ರೀತಿ ಇರ್ತದೆ. ನಮ್ಮ ಅಭ್ಯರ್ಥಿಗಳು ಯಾವ ರೀತಿ ಹುಡುಕ್ಯಾಡ್ತಾರಪ್ಪ ಅಂದ್ರೆ ನಮ್ಗೆ ಯಾವುದೇ ರೀತಿ ಎಕ್ಸಾಮ್ ಇರ್ಬೋದು, ಡೈರೆಕ್ಟ್ ಸೆಲೆಕ್ಷನ್ ಇರಬೇಕು, ಈ ಕೆ ಪಿ ಟಿ ಸಿ ಎಲ್ಲ ಅದೇ ರೀತಿ ಪೋಸ್ಟ್ ಆಫೀಸ್ ಯಾವ ರೀತಿ ಆಗ್ತದಲ್ಲ ಈ ರೀತಿ ಹುಡುಕ್ಯಾಡಕತ್ತಾರೆ ರೀ. ಯಾರು ಕೂಡ ಸರಿಯಾಗಿ ಸ್ಟಡಿ ಮಾಡಕತ್ತಿಲ್ಲ. ನಾ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಸ್ಟಡಿ ಮಾಡೋರ ಸಂಖ್ಯೆಯಲ್ಲಿ ಕೇವಲ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಅಷ್ಟೇ ಇರ್ತದೆ ರೀ. ಆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ದಾಗ ಮತ್ತೆ ಒಂದಿಷ್ಟು ಅಭ್ಯರ್ಥಿಗಳು ಏನಿದೆಯಲ್ಲ ಅದರೊಳಗೆ ಒಂದಿಷ್ಟು ಎಕ್ಸ್ ಸರ್ವಿಸ್ ಮ್ಯಾನು ಇರ್ತಾರೆ ರೀ. ಮತ್ತು ಅದೇ ರೀತಿಯಲ್ಲಿ I T I ಮುಗಿಸಿದ ಅಪ್ರೆಂಟಿಸ್ ಮುಗಿಸಿದ ಅಭ್ಯರ್ಥಿಗಳು ಕೂಡ ಇರ್ತಾರೆ. ಯಾಕಂದ್ರೆ ಅವರಿಗೆ ಬೇರೆ ಆದ ಪೋಸ್ಟ್ ಇರ್ತಾವೆ, ನಿಮಗಿದ ಪೋಸ್ಟ್ ಬೇರೆ ಇರ್ತದೆ ರೀ. ನಿಮ್ಮನ್ನ ಅವ್ರನ್ನ ಲೆಕ್ಕಕ್ಕೆ ತೊಗೋಬೇಡ್ರಿ ಎಕ್ಸ್ ಸರ್ವಿಸ್ ಮ್ಯಾನ ಮತ್ತು I T I ಅಪ್ರೆಂಟಿಸನ್ನು ಮುಗಿಸಿದ ಅಭ್ಯರ್ಥಿಗಳದು. ಯಾಕಂದ್ರೆ ನಿಮಗಿರೋ ಪೋಸ್ಟ ಬೇರೆ, ಅವ್ರಿಗಿರೋ ಪೋಸ್ಟ ಬೇರೆ, ಅವ್ರಿಗೆ ನಿಲ್ಲೋ ಕಟಾಪ್ ಬೇರೆ, ನಿಮಗೆ ನಿಲ್ಲೋ ಕಟಾಪ್ ಬೇರೆ ಇರ್ತದೆ. ಅದಕ್ಕಾಗಿ ಯಾರೆಲ್ಲ ಈಗ ಅರ್ಜಿ ಸಲ್ಲಿಸಿರ್ ನೋಡಿ, ನಿಮಗೆ ಬೇಕಾಗಿರೋದು ಕೇವಲ ಒಂದು ಹುದ್ದೆ. ಇಲ್ಲಿ ಎಷ್ಟು ಜನ ಫೈಟ್ ಐತಿ, ಎಷ್ಟು ಜನ ಅರ್ಜಿ ಸಲ್ಲಿಸ್ಯಾರ ಅದೆಲ್ಲ ಲೆಕ್ಕಕ್ಕೆಲ್ಲ ಬೇಡ್ರಿ. ನಿಮಗೆ ಬೇಕಾಗಿರೋದು ಒಂದೇ ಹುದ್ದೆ, ಆ ಹುದ್ದೆಗೆ ಮಾತ್ರ ನೀವು ಫೋಕಸನ್ನು ಮಾಡಿರಿ. ಯಾಕಪ್ಪ ಅಂದ್ರೆ ಈಗ ಪ್ರತಿಯೊಂದು ಯಾವುದೇ ಒಂದು ನೋಟಿಫಿಕೇಷನ್ ಆದರೂ ಕೂಡ ಅರ್ಜಿ ಸಲ್ಲಿಸೋರು ಸಲ್ಲಿಸೇ ಸಲ್ಲಿಸ್ತಾರೆ. ಇದೇ ಕೆ ಪಿ ಟಿ ಸಿ ಎಲ್ಲ ತಗೋರಿ, ಕೇವಲ ಇಲ್ಲಿ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು ಪೋಸ್ಟ್ ಇದ್ದಾಗ ನಮ್ಮ ಕರ್ನಾಟಕದ ಅಭ್ಯರ್ಥಿಗಳು ಸಲ್ಲಿಸಿದ ಅರ್ಜಿ ಎಷ್ಟಪ್ಪ ಅಂದ್ರೆ ಆರು ಲಕ್ಷ ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದರು. ಅದರ ಆಯ್ಕೆಯಾಗೋರು ಹೆಚ್ಚಿನ ಅಂಕಗಳನ್ನು ಪಡೆದುಕೊಂಡವರು ಮಾತ್ರ. ಅದೇ ರೀತಿ ಇಲ್ಲಿ ಕೂಡ ಅದೇ ರೀತಿ ಇರ್ತದೆ. ಯಾಕಪ್ಪ ಅಂದ್ರೆ ಇಲ್ಲಿ ಎಕ್ಸಾಮ್ ಕೂಡ ಇರೋದ್ರಿಂದ ಸಾಕಷ್ಟು ಅಭ್ಯರ್ಥಿಗಳಿಗೆ ಮೊದಲ ಅಪ್ಲಿಕೇಶನ್ ಆದರೂ ಹಾಕೊಂಡು ಎಕ್ಸಾಮ್ ಯಾವ ನಡ್ತದೆ ನೋಡೋಣ ಅಂತೇಳಿ ಹೋದ್ರಾತು ಬಿಟ್ರಾತು ಅಂತಾರೆ. ಯಾಕಂದ್ರೆ ಇಲ್ಲಿ ಸಾಕಷ್ಟು ಅಭ್ಯರ್ಥಿಗಳು ಅಬ್ಸೆಂಟ್ ಆಗೋ ಕಾರಣ ಏನಪ್ಪ ಅಂದ್ರೆ ಬೇರೆ ಬೇರೆ ರಾಜ್ಯಗಳಿಗೆ ಕೂಡ ಕೊಡ್ತಾರೆ. ಅದೇ ರೀತಿ ಅವ್ರ ಊರು ಬಿಟ್ಟ ಒಂದು ನೂರು ಕಿಲೋಮೀಟ್ರ್, ಎರಡು ನೂರು ಕಿಲೋಮೀಟ್ರ್, ಐದುನೂರು ಕಿಲೋಮೀಟ್ರ್ ಈ ರೀತಿ ದೂರದಲ್ಲಿ ಅವರು ಎಕ್ಸಾಮ್ ಸೆಂಟರ್ ಬರ್ತಾವೆ. ಒಂದಿಷ್ಟು ಅಭ್ಯರ್ಥಿಗಳು ಹೋಗೋಕೆ ಕೂಡ ಆಗಲ್ಲ. ಅದೆಷ್ಟೋ ಬಾರಿ ನಮ್ಮ ಸ್ನೇಹಿತರು ಕೂಡ S S C G D application ಹಾಕಿದಾಗ ಇಲ್ಲೇ ಕೇವಲ ನಮ್ಮ ಬಾಗಲಕೋಟೆಯಿಂದ ಹುಬ್ಬಳ್ಳಿ ಏನು ದೂರ ಇಲ್ಲರಿ, ಭಾಳ ಅಂದ್ರೆ ಮೂ ನೂರ ಮೂವತ್ತು ನೂರ ನಲ್ವತ್ತು ಕಿಲೋಮೀಟ್ರ್ ಅಷ್ಟೇ ಐತಿ, ಬೆಳಗಾವಿ ಅಷ್ಟೇ ಐತಿ. ಎಷ್ಟೋ ಅಭ್ಯರ್ಥಿಗಳು ಕೂಡ ಅಲ್ಲಿಗೆ ಹೋಗಿ ಎಕ್ಸಾಮನ್ನು ಅಟೆಂಡ್ ಮಾಡಂಗಿಲ್ಲ. ನಾವು ಸರಿಯಾಗಿ ಓದಿಲ್ಲ ಬಿಡಪ್ಪ, ನಾವೇನು ಬಿಟ್ರಾತು ಬಿಡು, ಮತ್ತೆ ಬೇರೆದಕ್ಕೆ ಆತಂದ್ರೆ ಈ ರೀತಿ ಮಾಡೋ ಅಭ್ಯರ್ಥಿಗಳು ಭಾಳ ಇರ್ತಾರೆ. ಅದಕ್ಕಾಗಿ ಇಲ್ಲಿ ಓದೋರ ಸಂಖ್ಯೆ ಭಾಳ ಕಡಿಮೆ ಇರ್ತದೆ, ಅರ್ಜಿ ಸಲ್ಲಿಸೋರ ಸಂಖ್ಯೆ ಜಾಸ್ತಿ ಇರ್ತದೆ. ನಿಮಗೆ ಬೇಕಾಗಿರೋದು ಒಂದು ಹುದ್ದೆ, ಅದಕ್ಕಾಗಿ ಫೋಕಸನ್ನು ಮಾಡಿರಿ. ಯಾರೂ ಕೂಡ ಇಲ್ಲಿ ಎಷ್ಟು ಅಪ್ಲಿಕೇಶನ್ ಬಿದ್ದಾವು, ಫೈಟ್ ಜಾಸ್ತಿ ಐತೆ ಅಂತೇಳಿ ತಲೆ ಕೆಡ್ಸೋಕೆ ಹೋಗಬೇಡ್ರಿ.
ಈ R R B D group ಹುದ್ದೆ ಅಷ್ಟೇ ಅಲ್ರಿ, ಈಗ ಪೊಲೀಸ್ ಇಲಾಖೆಯಲ್ಲಿ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಕೂಡ ನಾಲ್ಕು ಲಕ್ಷ ಐದು ಲಕ್ಷ ತಲುಪ್ತದ್ರಿ. ಫೈಟ್ ಅಲ್ಲಿ ಎಕ್ಸಾಮ್ ಅಟೆಂಡ್ ಮಾಡಿದವ್ರ ಸಂಖ್ಯೆ ಕಡಿಮೆ ಇರ್ತೈತೆ ರೀ. ಅದರಲ್ಲೂ ಇದು ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಆದ ಕಾರಣಕ್ಕೆ ಕೆಲವೊಂದು ಸಾರಿ ನಮ್ಮ ರಾಜ್ಯದಲ್ಲೇ ಇಲ್ಲಿ ಎಕ್ಸಾಮ್ ಸೆಂಟ್ರನ್ನು ಕೊಡಂಗಿಲ್ಲ. ಈಗ ಆಲ್ರೆಡಿ ಆರ್ ಪಿ ಎಫ್ದು ನೋಡಿದ್ರಿ, ಆಲ್ಮೋಸ್ಟ್ ಎಲ್ಲ ಹೈದರಾಬಾದ್ ಆಗಿರ್ಬೋದು, ಅದೇ ರೀತಿ ನಿಮ್ದು ಇಲ್ಲಿ ಚೆನ್ನೈಗಾಗಿರ್ಬೋದು ಜಾಸ್ತಿ ಅರ್ಜಿ ಸಲ್ಲಿಸಿ ಸಾರಿ ಎಕ್ಸಾಮ್ ಬಂದಿದ್ದು ಆ ರೀತಿ ಇರ್ತದೆ. ಇಲ್ಲಿ ಅಪ್ಲಿಕೇಶನ್ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ನೋಡಿಕೊಂಡು ಸ್ಟಡಿ ಮಾಡೋಕ್ಕೆ ಹೋಗ್ಬೇಡ್ರಿ. ನಿಮ್ದು ಏನಿದೆಲ್ಲ ಒಂದು ಹುದ್ದೆ ಏನೈತಲ್ಲ ಆ ಹುದ್ದೆಗಾಗಿ ಫೋಕಸನ್ನು ಮಾಡಿರಿ. ಸ್ನೇಹಿತರೆ, ನಿಮಗಿನ್ನ ಏನಿಲ್ಲ ಅಂದ್ರೆ ಕಡಿಮೆ ಅಂದರೂ ನಾಲ್ಕು ತಿಂಗಳಕ್ಕಿಂತ ಟೈಮ್ ಜಾಸ್ತಿ ಐತ್ರಿ. ಐತಲ್ಲ, ನಿಮ್ಮದು ಎಕ್ಸಾಮ್ ನಡೆಯೋದು ಆಗಸ್ಟ್ ನಂತರ ರೀ. ಯಾಕಪ್ಪ ಅಂದ್ರೆ ಈಗ ಜುಲೈಯಲ್ಲಿ ನಿಮ್ಮದು ಇದು ಕೇಸ್ ಮುಗಿತೈತ್ರಿ. ಈ ಕೇಸ್ ಮುಗಿಯೋವರೆಗೆ ನಿಮ್ದು ಯಾವುದೇ ರೀತಿ ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡಲ್ಲ, ಎಕ್ಸಾಮ್ ಕೂಡ ಆಗಲ್ಲ. ಎಕ್ಸಾಮ್ ಇದು ಕೇಸ್ ಒಂದೇ ತೀರ್ಪಿಗಾಗಿ ಮುಗಿಯಂಗಿಲ್ಲ ರೀ. ಒಂದು ಮಿನಿಮಮ್ ಅಂದರೂ ಮೂರ್ನಾಲ್ಕು ಡೇಟ್ ಆದರೂ ಅಥವಾ ಕಡಿಮೆ ಅಂದರೂ ಕೂಡ ಎರಡು ಹಿಯರಿಂಗ್ ಡೇಟನ್ನು ಕೊಡ್ತಾರೆ. ವೀಕ್ ಒಂದು ವೀಕಲ್ಲಿ ಫಸ್ಟಿಗೆ ಏನು ಇಪ್ಪತ್ತಾರು ಇಪ್ಪತ್ತೇಳಕ್ಕೇನೆ ಹಿಯರಿಂಗ್ ಡೇಟ್ ಇದಲ್ಲ, ಅದರಲ್ಲಿ ತೀರ್ಪು ಬರ್ಲಿಕ್ಕೆ ನೆಕ್ಸ್ಟ್ ವೀಕ್ ಕೊಡ್ತಾರೆ, ಇಲ್ಲ ಹತ್ತು ದಿವ್ಸ ಬಿಡ್ತಾರೆ. ಆಲ್ರೆಡಿ ಆಗ ಆಗಸ್ಟ್ ಎಂಟ್ರಿ ಆಯ್ತು ರೀ. ಆಗಸ್ಟ್ ಎಂಟ್ರಿ ಆತಂದ್ರೆ ಮತ್ತೆ ಅದನ್ನು ಅಂತಿಮ ತೀರ್ಪು ಬತ್ತಂದ್ರೂ ಕೂಡ ಇಲಾಖೆದವರು ಎಲ್ಲ ರೆಡಿ ಮಾಡಿಕೊಂಡು ನಿಮ್ಮದು ಎಕ್ಸಾಮ್ ಅನೌನ್ಸ್ ಮಾಡಿದ್ರು ಕೂಡ ಈ ಎಕ್ಸಾಮ್ ನಡಿಬೇಕಂದ್ರೆ ಮಿನಿಮಮ್ ಅಂದರೂ ಒನ್ ಮಂತ್ ಆದರೂ ಕೂಡ ಎಕ್ಸಾಮ್ ನಡೆದೇ ನಡೀತಾವೆ. ಯಾಕಪ್ಪ ಅಂದ್ರೆ ಒಂದು ಕೋಟಿಗಿಂತ ಹೆಚ್ಚಿನ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದಾರೆ. ಸಾರಿ, ಅದಕ್ಕಾಗಿ ಎಕ್ಸಾಮ್ ಕೂಡ ಮಿನಿಮಮ್ ಅಂದರೂ ಒನ್ ಮಂತ್ ಮೇಲೆ ಕೂಡ ನಡೆಯುವ ಸಾಧ್ಯತೆ ಇದೆ. ಮಿನಿಮಮ್ ಅಂದರೂ ಒಂದು ಮೂವತ್ತರಿಂದ ನಲ್ವತ್ತೈದು ದಿನದ ಒಳಗಡೆ ಆದರೂ ಕೂಡ ಎಕ್ಸಾಮ್ ಕೂಡ ನಡೀತಾವೆ. ಶಿಫ್ಟ್ ವೈಸ್ ಎಕ್ಸಾಮ್ ನಡೆಸ್ತಾರೆ. ಎಕ್ಸಾಮ್ ಸೆಂಟ್ರ್ ಏನಾದರೂ ಜಾಸ್ತಿ ಆದಂದ್ರೆ ಭಾಳ ಆದ್ರೆ ಇಪ್ಪತ್ತ ಇಪ್ಪತ್ತರಿಂದ ಮೂವತ್ತು ದಿನ ಆದರೂ ಕೂಡ ನಡೀತಾವೆ. ಇಲ್ಲಿ ಎಕ್ಸಾಮ್ ಸೆಂಟ್ರ್ ಮೇಲೆ ಡಿಪೆಂಡ್ ಆಗಿ ಮಾಡ್ತಾರೆ. ಯಾಕಂದ್ರೆ ಅರ್ಜಿ ಸಲ್ಲಿಸೋರ ಸಂಖ್ಯೆ ಎಲ್ಲರಿಗೂ ಕೂಡ ಎಕ್ಸಾಮನ್ನು ಮಾಡ್ತಾರೆ. ಅದರಲ್ಲಿ ಆಬ್ಸೆಂಟ್ ಆಗಲಿ ಬೇಕಾದ್ರೆ ಬರಲಿ ಅದು ನೋ, ಅವ್ರದ್ದು ಏನೋ ಇಲಾಖೆ ರೂಲ್ಸ್ ಏನೋ ಎಲ್ಲ ಅಭ್ಯರ್ಥಿಗಳದ್ದು ಕೂಡ ಇಲ್ಲಿ ಎಕ್ಸಾಮ್ಗೆ ಸಂಬಂಧಿಸಿದಂತೆ ರೆಡಿಯನ್ನು ಮಾಡ್ಬೇಕು. ಅವ್ರು ರೆಡಿ ಕೂಡ ಮಾಡ್ಕೋತಾರೆ. ನೀವೇನು ಟೆನ್ಷನ್ ಮಾಡ್ಕೋಕೆ ಹೋಗ್ಬೇಡ್ರಿ. ನಿಮ್ಮದು ಎಕ್ಸಾಮ್ ನಡೆಯೋದು ಮಾತ್ರ ಆಗಸ್ಟ್ ನಂತರ, ಆಗಸ್ಟ್ ಆಲ್ಮೋಸ್ಟ್ ಎಲ್ಲ ಟ್ವೆಂಟಿ ಫೈವ್ ನಂತರ ಅಥವಾ ಸೆಪ್ಟೆಂಬರ್ ಫಸ್ಟ್ ವೀಕದಲ್ಲಿ ಕೂಡ ನಿಮ್ಮದು ಎಕ್ಸಾಮ್ ಡೇಟ್ ಅನೌನ್ಸ್ ಆಗುವ ಸಾಧ್ಯತೆ ಇರ್ತದೆ. ಯಾಕಂದರೆ ಕೇಸ್ ಮುಗಿಯೋರಿಗೆ ಎಕ್ಸಾಮ್ ಡೇಟ್ ಅನೌನ್ಸ್ ಆಗಂಗಿಲ್ಲ. ಅದಕ್ಕಾಗಿ ಏನು ಮಾಡ್ಬೇಕಪ್ಪ ಅಂದ್ರೆ ಆದಷ್ಟು ಎಲ್ಲರೂ ಕೂಡ ಸಿಲೆಬಸ್ಸನ್ನು ಒಂದು ಸಾರಿ ಕವರ್ ಮಾಡ್ಕೋರಿ. ಒಮ್ಮೆ ಸಾರಿ ನೀವೇನಾದ್ರೂ ಸಿಲೆಬಸ್ ಮುಗಿಸಿದ್ರಂದ್ರೆ ಆರ್ ಪಿ ಎಫ್ ಬರ್ತೈತೆ ರೀ, S S C G D ಬರ್ತೈತಿ, R R B group D ಬರ್ತೈತಿ, ಎ ಎಲ್ ಪಿ ಬರ್ತೈತಿ, ಎನ್ ಟಿ ಪಿ ಸಿ ಬರ್ತೈತಿ, ಐತಲ್ಲ. ಮತ್ತಿಷ್ಟು ಇನ್ನು ಅಲ್ದಲ್ಲೇ ಯಾವ್ದಾದ್ರು ಬ್ಯಾಂಕಿಂಗ್ ಹುದ್ದೆಗಳು ಕರೆದ್ರೆ ಅಲ್ಲಿ ಕೂಡ ನಿಮಗೆ ಯೂಸ್ ಆಗ್ತದೆ. ಅದಕ್ಕಾಗಿ ಒಂದು ಸಾರಿ ನೀವೇನಾದರೂ ಸೆಂಟ್ರಲ್ ಗೌರ್ಮೆಂಟ್ಗೆ ಸಂಬಂಧಿಸಿದ ಸಿಲೆಬಸ್ ಮುಗಿಸಿದ್ರೆ ಸಾಕಷ್ಟು ನೀವು ಎಕ್ಸಾಮನ್ನು ಕ್ಲಿಯರ್ ಮಾಡೋ ಸಾಧ್ಯತೆ ಜಾಸ್ತಿ ಇರ್ತದೆ. ಅದಕ್ಕಾಗಿ ಆದಷ್ಟು ಸಿಲೆಬಸ್ ಕವರ್ ಮುಗಿಸೋರಿ. ಅದೇ ರೀತಿ ನಿಮ್ದು ಏನಾದರೂ ಒಮ್ಮೆ ಸಿಲೆಬಸ್ ಮುಗ್ಸಂದ್ರೆ ಜಿ ಕೆ ನಿಮಗೆ ಇಲ್ಲಿ ಸ್ವಲ್ಪ ಡೆಪ್ತ್ ಕಡಿಮೆ ಇರ್ತದೆ, ಬಟ್ ನಿಮ್ಮ ಪೊಲೀಸ್ ಇಲಾಖೆಗೆ ಕೂಡ ಯೂಸ್ ಆಗ್ತದೆ. ಜಿ ಕೆ ಯೂಸ್ ಆಗ್ತದೆ, ಸೈನ್ಸ್ ಯೂಸ್ ಆಗ್ತದೆ. ಸೈನ್ಸಲ್ಲಿ ಎಂಟರಿಂದ ಹತ್ತು ಪ್ರಶ್ನೆ ಫಿಕ್ಸ್ ಇರ್ತದೆ ನಮ್ಮ ಪೊಲೀಸ್ ಇಲಾಖೆಗೆ. ಅದೇ ರೀತಿ ಮತ್ತೆ ಮ್ಯಾಥಮೆಟಿಕ್ಸ್, ರೀಸನಿಂಗ್ ಕೂಡ ಅವು ಕೂಡ ಒಂದು ಹತ್ತರಿಂದ ಹದಿನೈದು ಕ್ವಶನ್ ಇರ್ತಾವೆ. ಇಲ್ಲಿ ಜಿ ಕೆ ನೀವು ಮಿನಿಮಮ್ ಅಂದರು ಅಲ್ಲಿ ಎಲ್ಲ ಕೂಡಿಸಿ ಒಂದು ಎಪ್ಪತ್ತು ಪರ್ಸೆಂಟ್ ಪ ಪ್ರಶ್ನೆಗಿಂತ ಜಾಸ್ತಿ ಬರ್ತಾವೆ. ಇಲ್ಲಿ ಕೂಡ ಪೊಲೀಸ್ ಇಲಾಖೆದ್ದು ನೀವು ಕ್ಲಿಯರ್ ಮಾಡ್ಕೋಬೋದು. ಅದಕ್ಕಾಗಿ ಸಿಲೆಬಸ್ ಅನ್ನೋದು ಏನೈತೆಲ್ಲ ಕವರ್ ಮಾಡ್ಕೋರಿ. ಅಪ್ ಅಪ್ಲಿಕೇಶನ್ ಮೇಲೆ ಡಿಪೆಂಡ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಅಪ್ಲಿಕೇಶನ್ ಅರ್ಜಿ ಸಾಕಷ್ಟು ಜನ ಸಲ್ಲಿಸ್ತಾರೆ, ಬಟ್ ಎಕ್ಸಾಮನ್ನು ಅಟೆಂಡ್ ಆಗಂಗಿಲ್ಲ. ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಕೇಳ್ತಾ ಇದ್ರಿ, ಚೆನ್ನೈ ಅರ್ಜಿ ಸಲ್ಲಿಸೇನ್ರಿ, ಅದು ಸೇಫ್ ಝೋನ್ ಐತ್ಯಾ, ಅದೇ ರೀತಿ ಬೆಂಗಳೂರು ಸೇಫ್ ಝೋನ್ ಐತ್ಯಾ, ಮುಂಬೈ ಸೇಫ್ ಝೋನಾ, ಸಿಕಂದ್ರಾಬಾದ್ ಸೇಫ್ ಝೋನಾ, ಈ ರೀತಿ ಕೇಳ್ತಿದ್ದಾರೆ. ಸ್ನೇಹಿತರೆ, ಇಲ್ಲಿ ನಿನ ನಿಮಗೇನು ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ನಿಮ್ಮದು ಒಂದು ಹುದ್ದೆ ಇಂಪಾರ್ಟೆಂಟ್ ಆಗಿರ್ತದೆ. ಅದೇ ರೀತಿ ಇಲ್ಲಿ ಈ ಸಾರಿ ಬೆಂಗಳೂರು ಆಗಿರ್ಬೋದು, ಚೆನ್ನೈ ಆಗಿರ್ಬೋದು ಜಾಸ್ತಿ ಫೈಟ್ ಐತಿ. ಅದೇ ರೀತಿ ಸಿಕಂದ್ರಾಬಾದ್ ಕೂಡ ಜಾಸ್ತಿ ಫೈಟ್ ಐತಿ. ಬಟ್ ಆದರೆ ಇಲ್ಲಿ ಬೆಂಗಳೂರು ಮುಂಬೈಗೆ ಸಂಬಂಧಿಸಿದ ಸ್ವಲ್ಪ ಫೈಟ್ ಕಡಿಮೆ ಐತಿ. ಅಂದರೂ ಕೂಡ ಇಲ್ಲಿ ಕೂಡ ಸಾಕಷ್ಟು ನಮ್ಮ ಭಾಗದ ಅಭ್ಯರ್ಥಿಗಳಕ್ಕಿಂತ ಉತ್ತರ ಭಾರತದ ಅಭ್ಯರ್ಥಿಗಳು ಬಂದು ಅರ್ಜಿಯನ್ನು ಸಲ್ಲಿಸಿದಾರೆ. ಅವರು ಜಾಸ್ತಿ ಫೈಟ್ ಮಾಡ್ತಾರೆ ನಿಮಗಿಂತ. ಅವ್ರದ್ದು ಸ್ಟಡಿ ಮೆಟೀರಿಯಲ್ಲೇ ಬೇರೆ ಐತಿ. ಯಾಕಪ್ಪ ಅಂದ್ರೆ ನಮ್ಮ ಕರ್ನಾಟಕದಾಗಿ ಈದ ಸಾರಿ ಫಸ್ಟ್ ಟೈಮ್ ಕನ್ನಡದಲ್ಲಿ ಎಕ್ಸಾಮ್ ಆಗ್ತಿದೆ. ಅವರಿಗೆ ಹಿಂದಿ ಏನೋ ಸಾಕಷ್ಟು ರೀತಿಯಲ್ಲಿ ಎಕ್ಸಾಮ್ ಮಾಡ್ತಾರೆ. ಅದೇ ರೀತಿ ನಮ್ಮ ಕರ್ನಾಟಕಕ್ಕೆ ಹೋಲಿಸಿದ್ರೆ ಮತ್ತು ಬೇರೆ ರಾಜ್ಯಗಳ, ಅದರಲ್ಲಿ ಉತ್ತರ ಪ್ರದೇಶ ಆಗಿರ್ಬೋದು, ಅದೇ ರೀತಿ ಪಂಜಾಬ್ ಆಗಿರ್ಬೋದು, ಅಲ್ಲಿ ಅಭ್ಯರ್ಥಿಗಳು ಏನು ಮಾಡ್ತಾರೆ ಅಂದ್ರೆ ಇದ ಫೋಕಸ್ ರೀ ಅವ್ರಿಗೆ. ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಸ್ಟೇಟ್ ಗೌರ್ಮೆಂಟದು ಜಾಬ ನೋಡಂಗಿಲ್ಲ ರೀ ಜಾಸ್ತಿ ಅವರು. ಇದನ್ನು ಫೋಕಸ್ ಮಾಡ್ತಾರೆ. ಯಾಕಂದ್ರೆ ಒಮ್ಮೆ ಸಿಲೆಬಸ್ ಮುಗಿಸಂದ್ರೆ ಎಲ್ಲ ಜಾಬಿಗೆ ನಾವು ಫಿಟ್ ಆಗ್ಬೋದು ಅನ್ನೋ ಕಾರಣಕ್ಕಾಗಿ ಅವರು ಇದೇ ರೀತಿ ಸ್ಟಡಿ ಮಾಡ್ತಿರ್ತಾರೆ. ಅವರು ನಮಗಿಂತ ಜಾಸ್ತಿ ಫೈಟ್ ಕೊಡ್ತಾರೆ. ಅದಕ್ಕಾಗಿ ಇಲ್ಲಿ ಸ್ವಲ್ಪ ಫೈಟನ್ನು ಕೂಡ ಜಾಸ್ತಿನೇ ಇರ್ತೈತಿ. ಯಾವುದೇ ಒಂದು ನೀವು ಇಷ್ಟರಾಗ ಹದಿನಾಲ್ಕು ಜೂನ್ ಒಳಗೆ ಬೇಕಾದ ವಲಯಕ್ಕೆ ಕೂಡ ಅರ್ಜಿ ಸಲ್ಲಿಸ್ರಿ, ಎಲ್ಲ ಕೂಡ ಫೈಟ್ ಇದ್ದೇ ಇರ್ತೈತಿ. ನೀವು ಸ್ಟಡಿ ಮಾಡೋರ ಮೇಲೆ ಡಿಪೆಂಡ್ ಆಗಿರ್ತದ. ಯಾರು ಕೂಡ ಗಾಬರಿ ಆಗಕ್ಕೆ ಹೋಗ್ಬೇಡ್ರಿ. ನಿಮ್ದೇನು ಇದೆಲ್ಲ ಸ್ಟಡಿ ಮಾಡ್ತಾ ಹೋಗ್ರಿ, ಅದು ಫೈಟ್ ಎಷ್ಟಾದರೂ ಇರಲಿ, ಈ ಸಾರಿ ನೀವು ಕೂಡ ಸೆಲೆಕ್ಟ್ ಆಗೇ ಆಗ್ತೀರಿ ಹಂಡ್ರೆಡ್ ಪರ್ಸೆಂಟ್. ಇಲ್ಲಿ ಪರಿಶ್ರಮ ಪಟ್ಟವರಿಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗ್ತೈತಿ. ಯಾರು ಪರಿಶ್ರಮ ಪಡಲ್ಲ ನೋಡ್ರಿ, ಆರಾಮಾಗಿ ನಾ ರೊಕ್ಕ ಕೊಟ್ಟು ಮಾಡಿಸ್ತೀನಿ, ಅದು ಮಾಡಿಸ್ತೀನಿ, ಇಲ್ಲಿ ಯಾವುದೇ ಆಗುದಿಲ್ಲ ರೀ. ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತೈತಿ. ಇದನ್ನು ಕ ಸರಿಯಾಗಿ ತಿಳ್ಕೊಳ್ರಿ. ಅದಕ್ಕಾಗಿ ಸರಿಯಾದ ರೀತಿಯಲ್ಲಿ ಸ್ಟಡಿ ಮಾಡಿರಿ. ನೀವು ಒಮ್ಮೆ ಆದ್ರೆ ಸೆಲೆಕ್ಟ್ ಆದ್ರೆ ಮುಗೀತ್ರಿ ಲೈಫ್ ಟೈಮ್ ನಿಮ್ದು. ನಲ್ಲ ಈಗ ಮಿನಿಮಮ್ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗ್ಯಾವ ಅಂತ ತಿಳ್ಕೊಂಡು ನೀವು ಅರವತ್ತು ವರ್ಷದ ಮಟ್ಟ ಆರಾಮಾಗಿ ಮಂತ್ಲಿ ಈಗ ಕಡಿಮೆ ಅಂದ್ರೆ ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಪೇಮೆಂಟ್ ಬರ್ತದೆ. ಲೈಫ ಸೆಟ್ಲ್ ರೀ. ಒಮ್ಮೆ ಗೌರ್ಮೆಂಟ್ ಜಾಬಿಗೆ ಏನಾರ ಸೆಲೆಕ್ಟ್ ಆದ್ರೆ ಲೈಫ್ ಸೆಟ್ಲ್ ಆಗುತ್ತೆ. ಒಂದು ಆರು ಏಳು ತಿಂಗಳು ಅಥವಾ ಒಂದು ಇಯರ ಸರಿಯಾಗಿ ಶ್ರಮ ಪಟ್ರಂದ್ರೆ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆಯ್ಕೆ ಆಗೇ ಆಗ್ತದೆ. ಇಲ್ಲಿ ಯಾವುದೇ ರೀತಿ ಅರ್ಜಿ ಸಲ್ಲಿಸಿದವರ ಸಂಖ್ಯೆನ ಗಣನೆಗೆ ತಗೋಕೆ ಹೋಗಬೇಡ್ರಿ. ನಿಮ್ದು ಏನಿದೆಲ್ಲ ನಿಮ್ಮದು ಸರಿಯಾಗಿ ಕಾನ್ಸಂಟ್ರೇಷನ್ ಸರಿಯಾಗಿ ಸ್ಟಡಿ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಸ್ನೇಹಿತರೆ, ನಿಮಗೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದ ನೋಟ್ಸ್ ಬೇಕೆಂದ್ರೆ nine five three eight one five one five three five WhatsApp ಮುಖಾಂತರ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವರಿಗೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಜೊತೆಗೆ ಡೀಟೇಲ್ಸ್ ನೋಟ್ಸು. ಮತ್ತು ಸ್ನೇಹಿತರೆ, ಸ್ಪೆಷಲ್ ಆಫರ್ ಇವತ್ತಂತಲೇ ಹೇಳ್ಬೋದು. ಏಳನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಸೈನ್ಸ್ ಶಾರ್ಟ್ಕಟ್ ನೋಟ್ಸ್ ಕೂಡ ಉಚಿತವಾಗಿ ಕೂಡ ನೀಡ್ತಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಂದರೆ ಈ ನಂಬರಿಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಯಾರು ಕೂಡ ಕಾಲನ್ನು ಮಾಡೋಕೆ ಹೋಗಬೇಡಿ, ಆದಷ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದರೆ ಸ್ಕ್ರೀನ್ಶಾಟ್ ಕಳಿಸ್ರಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.